ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ಯಾರಿಗೆ ತಾನೇ ಪರಾಟ ಅಂದರೆ ಇಷ್ಟ ಆಗಲ್ಲ. ಅದರಲ್ಲೂ ಪನ್ನೀರ್ ಪರಾಟ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಇದು ಮಾಡೋದಕ್ಕೆ ಕಷ್ಟ ಅಂತಂದ್ಬಿಟ್ಟು ಇದು ಮಾಡ್ಕೊಳ್ತೀವಿ, ವರಿ ಮಾಡ್ಕೊಳ್ತೀವಿ. ಆದರೆ ಇದನ್ನು ಈಸಿಯಾಗಿ ಮಾಡ್ಬೋದು ಪನ್ನೀರ್ ಪಾನ್ ಪರಾಟನ. ಸೊ ಇದಕ್ಕೆ ಸಿಂಪಲ್ಲಾಗಿ ಒಂದು ಸ್ವಲ್ಪ ಪಾಲಕ್ನ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು ಎರಡು ನಿಮಿಷ ಎರಡು ಕುದಿ ಬಂದರೆ ಸಾಕು. ಇದು ಬಂದು ಚಪಾತಿ ಹಿಟ್ಟಿಗೆ ಕಲಿಸ್ಕೊಳ್ಳೋದಕ್ಕೋಸ್ಕರ ನಾನು ಕುದಿಸ್ಕೊಳ್ತಾ ಇದ್ದೀನಿ ಫಸ್ಟೇ. ಸೊ ಒಂದು ಎರಡು ಕುದಿ ಬಂದರೆ ಸಾಕಾಗುತ್ತೆ. ಅದು ಎರಡು ಕುದಿ ಬರೋಷ್ಟ್ರೊಳಗೆ ಒಂದು ಸ್ವಲ್ಪ ಪನ್ನೀರು ಮತ್ತು ಎರಡು ಈರುಳ್ಳಿ ಮತ್ತು ಸ್ವಲ್ಪ ಖಾರಕ್ಕೆ ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು ಇದಿಷ್ಟು ನಾನು ಚೆನ್ನಾಗಿ ಚಾಪ್ ಮಾಡ್ಕೊಳ್ತಾ ಇದ್ದೀನಿ. ಚಾಪ್ ಮಾಡ್ಕೊಂಡು ಇಟ್ಕೊಂಡು ಸೊ ಇದನ್ನೆಲ್ಲ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ ಸ್ಟಫಿಂಗೋಸ್ಕರ. ಸ್ಟ ಇದನ್ನೆಲ್ಲನೂ ಹಾಕ್ಬಿಟ್ಟು ಒಂದು ಸ್ವಲ್ಪ ಎರಡು ಈರುಳ್ಳಿ ಏನು ಕಟ್ ಮಾಡಿದ್ದೆ ಆ ಈರುಳ್ಳಿನ ಹಾಕಿ ಒಂದು ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಮಿಲ್ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಖಾರ ನೋಡಿಕೊಂಡು ಹಾಕ್ಕೊಳ್ಳಿ, ಹಸಿಮೆಣಸಿನ್ಕಾಯಿ ಹಾಕಿರ್ತೀವಲ್ಲ ಅದರಿಂದಾಗಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟಫಿಂಗ್ಗೆ ರೆಡಿ ಮಾಡಿ ಇಟ್ಕೊಳ್ಬೇಕು. ಇನ್ನೊಂದು ಸೈಡಲ್ಲಿ ಸೊ ಅಷ್ಟರೊಳಗಡೆ ಪಾಲಕ್ಕು ಬೆಂದಿತ್ತು, ಅದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಚಪಾತಿ ಹಿಟ್ಟು, ಗೋಧಿ ಹಿಟ್ಟು ಅಷ್ಟೇ ತೊಗೊಂಡಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕಲಿಸ್ಬಿಟ್ಟು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಇಟ್ಟರೆ ಸಾಕು, ರೆಡಿ ಆಗುತ್ತೆ. ಮತ್ತು ಮಾಮೂಲಿ ಚಪಾತಿ ಥರನೇ ದೊಡ್ಡದಾಗಿ ಒಂದು ಸ್ವಲ್ಪ ಡೋ ತೊಗೊಂಡು ಚೆನ್ನಾಗಿ ಚಪಾತಿ ಥರ ಲಟ್ಟಿಸ್ಕೊಂಡು ಅದಕ್ಕೆ ಫುಲ್ ಎಲ್ಲ ಸ್ಟಫ್ ಮಾಡಿಬಿಟ್ಟು ಈ ಥರ ರೋಲ್ ಮಾಡಿಕೊಂಡು ರೋಲ್ ಮಾಡಿ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಒಂದು ಪ್ಯಾನ್ ಚಿಕ್ಕ ಚಿಕ್ಕದಾಗಿ ಪ್ಯಾನ್ ಪರಾಟಸನ್ನ ರೆಡಿ ಮಾಡ್ಕೊಳ್ಬೋದು. ಇದನ್ನು ಆಯಿಲ್ ಆದರೂ ಹಾಕ್ಕೊಂಡು ನಾವು ಈ ಥರ ತಟ್ಕೊಳ್ಬೋದು, ಅಥವಾ ಆಯಿಲ್ ಆದರೂ ಹಾಕ್ಕೊಂಡು ಇಲ್ಲಾಂದರೆ ಹಸಿಟ್ಟಾದರೂ ಹಾಕ್ಕೊಂಡು ಈ ಥರ ತಟ್ಕೊಂಡ್ರೆ ಪ್ಯಾನ್ ಪರಾಟಸ್ ರೆಡಿ ಆಗಿಬಿಡುತ್ತೆ. ಇದನ್ನು ತವಾ ಮೇಲೆ ಹಾಕ್ಬಿಟ್ಟು ಬೇಯಿಸ್ಕೊಂಡ್ರೆ ಈಸಿಯಾಗಿ ಚೆನ್ನಾಗಿ ಹೆಲ್ತಿಯಾಗಿ ಫುಡ್ ರೆಡಿ ಆಗಿಬಿಡುತ್ತೆ. ಮಕ್ಕಳಿಗಂತೂ ಇಷ್ಟಪಟ್ಟು ತಿಂತಾರೆ. ಇದಕ್ಕೆ ಸೈಡ್ಗೆ ಚಟ್ನಿ ಆದರೂ ಬೇಕಾದರೆ ಮಾಡ್ಕೊಳ್ಬೋದು, ಇಲ್ಲ ಸಣ್ಣ ಮಕ್ಕಳಿದ್ರೆ ಹಾಗೆ ತಿನ್ನೋದಕ್ಕೂ ಚೆನ್ನಾಗಿ.